ಅಂತಂದ್ರೆ ನಮ್ಮ ಸಿನಿಮಾನ ಅವರು ನೋಡೋರಿದ್ದಾರೆ. 100% ಯಾವ ಥಿಯೇಟರ್ ಅಂತ ಗೊತ್ತಿಲ್ಲ, ಇನ್ನು ಹೇಳಿದ್ದಾರೆ ಬಂದು ನೋಡ್ತೀವಿ ಅಂತ. ಆ ದಿನನೂ ನಿಮ್ಗೆ ಹೇಳ್ತೀವಿ, ಎಲ್ಲ ಬಂದು ಇದೇ ತರ ಸರ್ನ ಮೀಟ್ ಮಾಡ್ಬೋದು. ಮತ್ತೆ ಇದೇ ರೀತಿ 10ನೇ ತಾರೀಕು ನಮ್ಮ ಸಿನಿಮಾನ ಥಿಯೇಟರ್ನಲ್ಲಿ ಬಂದು, ನಾನು ಪ್ರತಿ ಸಲ ಹೇಳ್ತಾ ಇರ್ತೀನಿ, ಕನ್ನಡ ಸಿನಿಮಾವನ್ನ ಕನ್ನಡ ಜನ ಉಳಿಸ್ಬೇಕು ಅಂದ್ರೆ ಥಿಯೇಟರ್ಗೆ ಬರಬೇಕು. ಥಿಯೇಟ್ರಿಗೆ ಬಂದು ಬರೀ ನಮ್ಮೊಬ್ಬರ ಸಿನಿಮಾ ಅಲ್ಲ, ಎಲ್ಲರ ಸಿನಿಮಾನೂ ಬಂದು ನೋಡಿ ಅಂತ ಹೇಳ್ತೀನಿ. ಅದರಲ್ಲಿ ನಮ್ದು ಇದು, ಹಂಗಾಗಿ ಸ್ವಲ್ಪ ವಿಶೇಷವಾದ ಪ್ರೀತಿ ಮತ್ತೆ ಸ್ವಾರ್ಥನೂ ಇರುತ್ತೆ. ಹಂಗಾಗಿ ದಯವಿಟ್ಟು ಎಲ್ಲರೂ 10ನೇ ತಾರೀಕು ಎಲ್ಲ ಥಿಯೇಟರ್ಗಳನ್ನ ಫುಲ್ ಮಾಡಿ ಸಿನಿಮಾನ ಗೆಲ್ಸಿ ಅಂತ ಕೇಳ್ಕೊತೀನಿ. Thank you very much.
Thank you, thank you so much ನಿರ್ಮಾಪಕರೇ. ಚೇತನ್ ಗೌಡ ಸರ್, ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ನಿಮ್ಮಿಂದ ಇಂತಹ ಹಲವು ಸಿನಿಮಾಗಳು ಖಂಡಿತವಾಗಿ ಬರಬೇಕು. Thank you so much, thank you so much Roopa Chetan ma'am, thank you so much ಎಲ್ರಿಗೂ.
ಮತ್ತೆ ವಿಶೇಷವಾಗಿ ನಮ್ಮ ನವರಸನ್ ಸರು ಮತ್ತೆ ಮಹೇಶ್ ಸರು ಪ್ರಮೋಷನ್ ವಿಚಾರವಾಗಿ ಬಂದಾಗ ತುಂಬಾ ಹೆಲ್ಪ್ ಮಾಡಿದ್ದಾರೆ. ಹಾಗೆ ಮಾಧ್ಯಮ ಮಿತ್ರರು, 1.5 ವರ್ಷದಿಂದ ನಾನು ಈ ಸಿನಿಮಾ ರಿಲೀಸ್ ಅದು ಇದು ಅಂತ ಅಂದ್ಕೊಂಡಿದ್ರೆ ಪ್ರತಿಯೊಬ್ಬರು ಸಹ ಎಲ್ಲ ಪ್ರತಿಯೊಂದು ಪತ್ರಿಕಾ ಮಾಧ್ಯಮ ಇರ್ಬೋದು, ಮೀಡಿಯಾ ಇರ್ಬೋದು, ಯೂಟ್ಯೂಬರ್ಸ್ ಇರ್ಬೋದು, ಪ್ರತಿಯೊಬ್ಬರು ಸಹ ನನ್ನ ಜೊತೆ ತುಂಬಾ ಆತ್ಮೀಯವಾಗಿ ನಿಂತ್ಕೊಂಡಿದ್ದೀರಾ, ನನ್ನ ಸಿನಿಮಾ ಅಂತ ತಗೊಂಡು ಹೋಗ್ತಾ ಇದ್ದೀರಾ. ದಯವಿಟ್ಟು ನಿಮಗೆಲ್ಲ ನಾನು ಚಿರಸಾಷ್ಟಾಂಗ ನಮಸ್ಕಾರ ಆಗ್ತೀನಿ, ಮತ್ತೆ ನಿಮ್ಗೆ ಋಣಿಯಾಗಿರ್ತೀನಿ. ಈ ಸಿನಿಮಾನ ಗೆಲ್ಸ್ಕೊಡಿ.
Thank you, thank you so much. ಇದೀಗ thank you so much, thank you so much, thank you ma'am. ಇದೀಗ ಸ್ವಾಗತಿಸಿ very talented beautiful Reshma Nanayya. ನಮ್ಮ ಮುದ್ದು ಮುದ್ದು ರಾಕ್ಷಸಿ ಬರ್ತಾ ಇದ್ದಾರೆ. ಹಾರ್ಟ್ಲಿ welcome Reshma ಅವರೇ. ನಿಮ್ಗೆ ವಾಮನ trailer ಈಗಷ್ಟೇ ಲಾಂಚ್ ಆಗಿದೆ, ಸೊ ಕಂಗ್ರಾಚುಲೇಷನ್ಸ್ ಫಾರ್ that.
ಎಲ್ರಿಗೂ ನಮಸ್ಕಾರ. ಇಲ್ಲಿ ನಮ್ಮ ವಾಮನ ಸಿನಿಮಾದ trailer ಲಾಂಚ್ಗೆ, ಪ್ರೀ ರಿಲೀಸ್ ಇವೆಂಟ್ಗೆ ಬಂದಿರುವಂಥ ಪ್ರತಿಯೊಬ್ಬರಿಗೂ thank you so much. But most importantly, big, big, big thank you to our challenging star Darshan sir.
ನಮ್ಮ ವಾಮನ ಸಿನಿಮಾ ಧನ್ವೀರ್ಗಾಗ್ಲಿ ಅಥವಾ ಇಡೀ ತಂಡಕ್ಕಾಗ್ಲಿ ಡೇ ಒನ್ ಇಂದ ಜೊತೆಲಿ ತುಂಬಾ ಸಪೋರ್ಟಿವ್ ಆಗಿ ನಿಂತಿದ್ದಾರೆ. Thank you so much sir, wholeheartedly thank you. And ಅವರ ಪ್ರತಿಯೊಬ್ಬ ಸೆಲೆಬ್ರಿಟೀಸ್ ಇವತ್ತು ಬಂದಿದ್ದಕ್ಕೆ thank you. S, Vamana trailer ನೋಡಿದಿರಾ, ನಿಮ್ಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಮೊದಲನೇದಾಗಿ ನಮ್ಮ ಪ್ರೊಡ್ಯೂಸರ್ ನಮ್ಮ ಚೇತನ್ ಸರ್, ಪ್ರೊಡ್ಯೂಸರ್, ತುಂಬಾ ಪ್ಯಾಷನೆಟ್ ಪ್ರೊಡ್ಯೂಸರ್. ಇಡೀ ಶೂಟಿಂಗ್ ಜರ್ನಿಯಲ್ಲಿ ಯಾರಿಗೂ ಏನೂ ತೊಂದರೆ ಆಗಬಾರ್ದು, ಯಾವುದೇ ಡಿಪಾರ್ಟ್ಮೆಂಟ್ಗೂ ತೊಂದರೆ ಆಗಬಾರ್ದು ಅಂತ ತುಂಬಾ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಆ್ಯಂಡ್ ಈಕ್ವನಾಕ್ಸ್ ಗ್ಲೋಬಲ್ ಎಂಟರ್ಟೈನ್ಮೆಂಟ್ ಕಡೆಯಿಂದ ಮೊದಲನೇ ಸಿನಿಮಾ, ಬಟ್ ಇದ ನಂತರ ಇನ್ನೂ ಆದಷ್ಟು ಬಹಳಷ್ಟು ಸಿನಿಮಾಗಳು ಬರಬೇಕು. All the best sir. And ನಮ್ಮ ಡೈರೆಕ್ಟರ್ ಶಂಕರ್ ರಮನ್ ಸರ್, trailer ನೋಡಾದ್ಮೇಲೆ ಇದು ಅವರ ಮೊದಲನೇ ಸಿನಿಮಾ ಅಂತ ಅನ್ಸೋದೇ ಇಲ್ಲ, ಅಷ್ಟು ಚೆನ್ನಾಗಿ ಬಂದಿದೆ. ಸಿನಿಮಾನು ಅಷ್ಟೇ ಚೆನ್ನಾಗಿ ಮೂಡ್ ಬಂದಿರುತ್ತೆ. ತುಂಬಾ ಡೆಡಿಕೇಶನ್ ಆ್ಯಂಡ್ ಡೇ ಒನ್ ಇಂದ ಅವರ ಒಂದು ಹಾರ್ಡ್ ವರ್ಕ್ ನಮ್ಮ ಇಡೀ ಟೀಮ್ ನೋಡಿದೆ. ಸೊ ಅವ್ರ ಡೈರೆಕ್ಷನಲ್ಲಿ ನಾನು ಕೆಲಸ ಮಾಡಿದ್ದು ತುಂಬಾ ಖುಷಿ ಇದೆ. ಆ್ಯಂಡ್ ನಮ್ಮ DOP Mahendra Simha sir, ನಂಗೆ ತುಂಬಾ ಖುಷಿ ಆಗುತ್ತೆ ಮಹೇಂದ್ರ ಸಿಂಹ ಸರ್ DOP ಅಂದಾಗ, ಯಾಕಂದ್ರೆ ನನ್ನ ಮೊದಲನೇ ಸಿನಿಮಾ ಕ್ಯಾಮ್ರಾಮ್ಯಾನ್ ಅವರು. ಸೊ ಮತ್ತೊಮ್ಮೆ ಅವ್ರ ಜೊತೆ ಕೆಲಸ ಮಾಡಿ ತುಂಬಾ ಖುಷಿ ಇದೆ. ಆ್ಯಂಡ್ dhanveer ತುಂಬಾ ತುಂಬಾ calm and sweet co actor. Trailer ತುಂಬಾ ಚೆನ್ನಾಗಿ ಕಾಣಿಸ್ಕೊಂಡಿದ್ದೀರಾ. ಆ್ಯಂಡ್ ವಾಮನಲ್ಲೂ ನಿಮ್ಮ ಪಾತ್ರ ಪ್ರತಿಯೊಬ್ರು ಮೆಚ್ತಾರೆ, ಪ್ರತಿಯೊಬ್ರು ತುಂಬಾ ಇಷ್ಟಪಡ್ತಾರೆ. ತುಂಬಾ ಖುಷಿ ಆಯ್ತು ನಿಮ್ಮೊಟ್ಟಿಗೆ ಕೆಲಸ ಮಾಡಿ. ಆ್ಯಂಡ್ ಅಜ್ನೀಶ್ ಸರ್, ನಮ್ಮ ಮ್ಯೂಸಿಕ್ ಡೈರೆಕ್ಟರ್, ನಂಗೆ ಎರಡು ಬ್ಯೂಟಿಫುಲ್ ಸಾಂಗ್ಸ್ ಕೊಟ್ಟಿದ್ದಾರೆ. ಮುದ್ದು ರಾಕ್ಷಸಿನ ಇಷ್ಟು ದೊಡ್ಡ ಮಟ್ಟಕ್ಕೆ ಹಿಟ್ ಮಾಡಿದ್ದಕ್ಕೆ thank you so much. Yes, thank you, thank you so much. So yes, ಇದೇ ಏಪ್ರಿಲ್ 10 ನಮ್ಮ ಸಿನಿಮಾ ವಾಮನ ರಿಲೀಸ್ ಆಗ್ತಿದೆ. ಎಲ್ಲರೂ ಥಿಯೇಟರ್ಗೆ ಹೋಗಿ ನಮ್ಮ ಸಿನಿಮಾನ ನೋಡಬೇಕು, ಗೆಲ್ಸ್ಬೇಕು ಅಂತ ಕೇಳ್ಕೊತೀನಿ. dboss ಬರ್ತಿದ್ದಾರೆ ನಮ್ ಜೊತೆ. dboss ಜೊತೆ dboss ಸೆಲೆಬ್ರಿಟಿನೂ ಸಿನಿಮಾ ನೋಡಬೇಕು, ಗೆಲ್ಸ್ಬೇಕು ಅಂತ ಕೇಳ್ಕೊತೀನಿ. Thank you so much. April 10 ಥಿಯೇಟ್ರಲ್ಲಿ ಸಿಗೋಣ. Thank you.
ನಮ್ಮ ನಂದಿನಿಯನ್ನ ಥಿಯೇಟ್ರಲ್ಲಿ ನೋಡೋದಕ್ಕೆ ನಾವೆಲ್ಲರೂ ಕಾಯ್ತಾ ಇದ್ದೀವಿ. ಏಪ್ರಿಲ್ 10ನೇ ತಾರೀಕು ನಂದಿನಿ ಪಾತ್ರದೊಂದಿಗೆ ಬ್ಯೂಟಿಫುಲ್ ಆಗಿ ಅಷ್ಟೇ ಅಮೇಝಿಂಗ್ ಆದಂತಹ ಪರ್ಫಾರ್ಮೆನ್ಸ್ ಒಂದಿಗೆ reshma nanayya ಅವರನ್ನ ನಾವೆಲ್ಲರೂ ಏಪ್ರಿಲ್ 10ನೇ ತಾರೀಕು ನೋಡೋಣ. Thank you so much once again Reshma ಅವರೇ.